ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಸಾಗರ
ಬರ್ರಿ ಲಕ್ಷ್ಮಣ. ಏ ಬಾರಪ್ಪ.
ಪೂರ್ವಭಾವಿ ಸಭೆ ಹಾಗೂ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಈ ಪೂರ್ವಭಾವಿ ಸಭೆಗೆ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಬಸವರಾಜ ಹಳಮನಿ ಅವರು ಅಧ್ಯಕ್ಷತೆಯನ್ನು ವಹಿಸಬೇಕಂತೇಳಿ ಎಲ್ಲರಲ್ಲಿ ಕೇಳ್ತೀನಿ. ಅದೇ ರೀತಿ.
DG ಸಾಗರಬನಾ ತಾಲೂಕಾ ಶಾಖೆ ಬೀಳಗಿ ಭೀಮಾ ಕೋರೆಗಾಂವ್ 206ರ ವಿಜಯ ಉತ್ಸವದ ಹಾಗೂ ವಿಚಾರಣಾ ಸಂಕೀರ್ಣ ಹಾಗೂ ಬೃಹತ್ ಸಮಾವೇಶ ಮೆರವಣಿಗೆ. इस मौके पर कर्नाटका राज्य दलित संघर्ष समिति के हमारे ज़िले के बड़े लीडर जनाब बसवराज हड़दमनी और रमेश जी और गोटे जी और जितने भी दलित अल्पसंख्यक के चाहने वाले यहाँ पर जो भी सागरबना की टीम यहाँ पर आई है, इन तमाम टीम वालों का और ख़ास करके बसवराज हड़दमनी का मैं अल्पसंख्यक की तरफ से और पूरे ಬೀಳಗಿ के तमाम तालुका के अल्पसंख्यक की तरफ से मैं बसवराज हड़दमनी का स्वागत भी करता हूँ और उनका शुक्रिया भी अदा करता हूँ। और हमारे अल्पसंख्यक को इस जो भीमा कोरेगांव के मुतालिक जो भी है, इसके मुतालिक जो भी आप जिम्मेदारी देंगे बसु जी हड़दमनी के नेतृत्व के अंदर, वो पूरी जिम्मेदारी हम लोग ईमानदारी के साथ, जिम्मेदारी के साथ पूरे अल्पसंख्यक के जितने मस्जिदा है, दरगाह है, शादी महल है, जितने भी कमेटियां हैं, हमारे लोकल टीपू सुल्तान कमेटी है, आज़ाद इमदाद इस्लामिक एसोसिएशन कमेटी है, अंजुमन इस्लाम कमेटी है, बागबान जमात है और मुल्ला जमात है और जामिया मस्जिद है, महबूब सुबानी कमेटी है, APJ Abdul Kalam committee है, ये सारे कमेटी वालों के बड़ों से मिलकर जो भी आप दावतनामा देने के लिए और ये जो भी पापलेट बनाए हैं उसको लगाने के लिए जो भी जिम्मेदारी देंगे, इंशाअल्लाह उस काम को हम लोग जिम्मेदारी से अदा करेंगे। इतनी बात कहकर मैं अपनी बात को ख़त्म करता हूँ। जय भीम, अस्सलाम वालेकुम।
ಕಾರ್ಯಕ್ರಮವನ್ನು ಮಾಡಲು ಈ ಸಭೆಯನ್ನು ಕರೆಯಲಾಗಿತ್ತು. ಸಭೆಯ ಅಧ್ಯಕ್ಷತೆಯನ್ನು ಹಾಗೂ ನೇತೃತ್ವವನ್ನು ವಹಿಸ್ತಕ್ಕಂಥ ನಮ್ಮ ಮಾರ್ಗದರ್ಶಕರಾದಂಥ ಬಸವರಾಜನ ಹಳದಮನೆಯವರಿಗೂ ಹಾಗೂ ಇನ್ನೋರ್ವ ನಮ್ಮ ನಾಯಕರಾದಂಥ ರಮೇಶಣ್ಣ ಅನಗಡೆ ಅವರಿಗೂ ಹಾಗೂ ಕಾಶಿ ಅವರಿಗೂ ಹಾಗೂ ಕಾಶಿಮಲಿ ಕೋಟೆ ಅವರಿಗೂ, ಸಹೋದರಂಥ ಶ್ರೀಕಾಂತನ ಗುಡಿಯಪ್ಪನವರವರು ಹಾಗೂ ಸಂಘಟನೆ ಚಾಲಕರಾದಂಥ ಹಾಗೂ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.
ಅದೇ ರೀತಿಯಾಗಿ ಕಾರ್ಯಕ್ರಮದ ಯಶಸ್ವಿಯ ಈ ಸಭೆಯನ್ನು ಕರೆಯಲಾಗಿದೆ. ಈ ಸಭೆಯಲ್ಲಿ ತಮ್ಮ ಎಲ್ಲ ಕಾರ್ಯಕ್ರಮದ ಮುಂಜಾಗ್ರತೆಯನ್ನು ಕೂಡ ನಮ್ಮ ನಾಯಕರು ಹೇಳ್ತಾರೆ. ಅದೇ ರೀತಿ ಪಾಂಪ್ಲೆಟ್ಸ್ ಮತ್ತು ವಾಲ್ ಪೋಸ್ಟರ್ ಬಂದಿದ್ದವು. ಹಳ್ಳಿಗಳ ಮೇಲೆ ಹಚ್ಚಾಕ ಎಲ್ಲ ನಮ್ಮ ಹಳ್ಳಿಗಳಿಂದ ಬಂದಿರತಕ್ಕಂಥ ಎಲ್ಲರ ಕೈಯಲ್ಲಿ ಪೋಸ್ಟರ್ಗಳನ್ನು ಕೊಟ್ಟು ಹಳ್ಳಿಗಳಲ್ಲಿ ಜಾಹೀರಾತನ್ನು ಹಚ್ಚಿ ಸ್ವಲ್ಪ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಲು ನಮ್ಮ ಸಂಘಟನೆ ವತಿಯಿಂದ ನಮ್ಮ ನಾಯಕರು ಮುಂದಿನ ಇದನ್ನು ಹೇಳ್ತಾರೆ. ಇಷ್ಟು ನಾನು ಹೇಳಿ ಮಾತು ಮುಗಿಸ್ತೇನೆ. ಜೈ ಹಿಂದ್.
ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಾಗರಬನಾ ಇವರ ವತಿಯಿಂದ ಪ್ರತಿ ವರ್ಷವೂ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಬೀಳಗಿ ನಗರದಲ್ಲಿ ಮಾಡ್ತಾರೆ. ಪ್ರತಿ ವರ್ಷ ಮಾಡೋಕ್ಕಿಂತಲೂ ಈ ವರ್ಷ ಅತಿ ವಿಜೃಂಭಣೆಯಿಂದ ಈ ಭೀಮಾ ಕೋರೆಗಾಂವ್ ವಿಜಯೋತ್ಸವನ ಮಾಡತ್ತಾರ. ಈ ವಿಜಯೋತ್ಸವಕ್ಕೆ ನಾವೆಲ್ಲರೂ ಸದಾ ನಮ್ಮ ಕೈಲೇ ಸಹಾಯ ಎಷ್ಟಾಗತ್ತೆ ಅಷ್ಟು ಮಾಡ್ತೀವಿ. ನಾವು ಅವ್ರ ಜೋಡಿ ಇರ್ತೀವಿ ಅಂತ ಹೇಳಿ ನನ್ನ ಮಾತು.
7ನೇ ತಾರೀಕಿಗೆ ನಡೆಯುವಂಥ ಪೂರ್ವಭಾವಿ ಸಭೆಯನ್ನು ಕರೆದಿದ್ದಕ್ಕೆ ಮೊದಲು ತಾಲೂಕಾ ಸಂಚಾಲಕರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಂತಂದ್ರೆ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಪೂರ್ವಭಾವಿ ಸಭೆ ಆಗತ್ತೆ. ಆ ಥರ ಈ ಕರೆದಿದ್ದ ಉದ್ದೇಶ ಏನಂದ್ರೆ ಎಲ್ಲ ಗ್ರಾಮೀಣ ಮಟ್ಟಕ್ಕೂ ನಗರದವರು ಒಟ್ಟಾರೆ ತಾಲೂಕಿನೊಳಗೆ ಪಾಂಪ್ಲೆಟ್ ಹೋಗ್ಬೇಕು, ಪಾಂಪ್ಲೆಟ್ ಹಚ್ಚಬೇಕು ಮತ್ತು ಈ ಪತ್ರಿಕೆ ಕೊಡಬೇಕು. ಅದಕ್ಕೋಸ್ಕರ ಇದನ್ನು ಕರೆದಿದ್ದು. ಮತ್ತು ಒಬ್ಬೊಬ್ಬರಿಗೆ ಒಂದೊಂದು ಜವಾಬ್ದಾರಿ ಕೊಡಲಿಕ್ಕೆ ನಮ್ಮ ಇದನ್ನು ಮೀಟಿಂಗ್ ಕರೆದಿದ್ದು. ಅದಕ್ಕೋಸ್ಕರ ನಾವೆಲ್ಲರೂ ತಾವೇನು ನೇತೃತ್ವ ವಹಿಸ್ಕೊಂಡಿರಿ, ಜಿಲ್ಲಾ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಸಂಘಟನಾ ಸಂಚಾಲಕರು, ತಾವೇನು ಹೇಳ್ತೀವಿ ಚಾಚೂ ತಪ್ಪದೆ ನಾವು ಮಾಡ್ತೀವಿ ಅಂತೇಳಿ ಭರವಸೆ ಕೊಡ್ತೀವಿ. ಇಷ್ಟು ಹೇಳಿ ನನ್ನ ನಾಲ್ಕು ಮಾತು.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತಾಲೂಕು ಶಾಖೆ ಬೀಳಗಿ ನೇತೃತ್ವದಲ್ಲಿ ಭೀಮಾ ಕೋರೆಗಾಂವ್ 206ನೇ ವಿಜಯೋತ್ಸವ ಹಾಗೂ ಸಾವಿತ್ರಿಬಾಯಿ ಫುಲೆ ಅವರ 193ನೇ ಜಯಂತ್ಯುತ್ಸವ ನಿಮಿತ್ತವಾಗಿ ವಿಚಾರ ಸಂಕಿರಣ ಹಾಗೂ ಬೃಹತ್ ಭಜನೆ ಮೆರವಣಿಗೆ ಜನವರಿ 7ನೇ ತಾರೀಕು ಹಮ್ಮಿಕೊಳ್ಳಲಾಗಿತ್ತು. ಆ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಕರೆದಿರುವ ಉದ್ದೇಶ ಏನಂದ್ರೆ, ಎಲ್ಲ ಗ್ರಾಮೀಣ ಪ್ರದೇಶದಿಂದ ಬಂದಂಥ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಹಾಗೂ ಸಂಚಾಲಕರು, ಸಂಘಟನಾ ಸಂಚಾಲಕರು ಈ ಕಾರ್ಯಕ್ರಮದ ಪೋಸ್ಟರ್, ವಾಲ್ ಪೋಸ್ಟರ್ಗಳು ಹಾಗೂ ಬ್ಯಾನರ್ಗಳನ್ನು ಯಾವ ಸ್ಥಳದಲ್ಲಿ ನೀಟಾಗಿ ಅಂಟಿಸಬೇಕು, ಎಷ್ಟು ಹೈಲೈಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ತೊಗೊಂಡು ಎಲ್ಲ ಕಡೆನೂ ಇನ್ನು 6-7 ದಿವಸ ಐತಿ. 2-3 ದಿನ ಕಾರ್ಯಕ್ರಮದ ಬಗ್ಗೆ ಒಂದು ಸ್ವಲ್ಪ ಹೈಲೈಟ್ ಮಾಡಿದ್ರೆ ಹೆಚ್ಚಿನ ಜನಸಂಖ್ಯೆ ಒಳಗೆ ಜನ ಕೂಡಿಸಿದ್ರೆ ಒಂದು ಕಾರ್ಯಕ್ರಮಕ್ಕೆ ಮೆರುಗು ಬರ್ತದೆ ಅಂತೇಳಿ ನಾನು ಎರಡು ಮಾತು.
ಸಂಘಟನೆ ಪದಾಧಿಕಾರಿಗಳು ಮೊದಲ ಟೈಮ್ ಮೇಂಟೈನ್ ಮಾಡ್ಬೇಕು. ಫಸ್ಟ್ ಟೈಮ್ 10:30 ಟೈಮ್ ಕೊಟ್ರಿ, 12:30 ಬರ್ತೀರಿ. ಎಲ್ಲರೂ ಬಂದು ಬಂದು ಕೂತ ಬ್ಯಾಸತ್ತಾರ.
ನೀವು ಇದೇ ರೀತಿ ಕಾರ್ಯಕ್ರಮ ಮಾಡುವಾಗ ಫಸ್ಟ್ ಎಲ್ಲರೂ ಟೈಮ್ ಒಂದು ಟೈಮ್ ಕೊಡ್ತಾರೆ. ಆ ಟೈಮ್ ಬಿಟ್ಟು ಬೇರೆ ಬೇರೆ ಟೈಮ್ ಬಂದರೆ ಎಲ್ಲ ಕಾರ್ಯಕ್ರಮ ಯಶಸ್ವಿ ಆಗೋದಿಲ್ಲ. ಅದಕ್ಕೆ ಫಸ್ಟ್ ಟೈಮ್ ಮೇಂಟೈನ್ ಮಾಡ್ಬೇಕಂತ ನಾ ಕೇಳ್ಕೊತೀನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಬಂಧುಗಳೇ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತನ್ನದೇ ಆದಂಥ ತತ್ವ ಸಿದ್ಧಾಂತಗಳ ಆಧಾರದ ಮೇಲೆ ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತಾಲೂಕಾ ಸಮಿತಿಯ ನೇತೃತ್ವದಲ್ಲಿ ಇವತ್ತು ಪ್ರತಿ ವರ್ಷದಂತೆ ಹಮ್ಮಿಕೊಂಡಂಥ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಮತ್ತು ಈ ವರ್ಷದಿಂದ ಸಾವಿತ್ರಿಬಾಯಿ ಫುಲೆ ಅವರ ಜಯಂತ್ಯೋತ್ಸವವನ್ನು ಪ್ರಾರಂಭ ಮಾಡಿದ್ದೇವೆ. ಅದಕ್ಕಾಗಿ ಈ ಸಭೆಗೆ ಬಂದಂಥ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಆತ್ಮೀಯ ಸಹೋದರರಾದಂಥ ರಮೇಶ್ ಅನವಾಡಿಯವರೇ ಹಾಗೂ ಇನ್ನೋರ್ವ ಅಲ್ಪಸಂಖ್ಯಾತರ ಮುಖಂಡರು, ಹಿಂದಿನ ವಕ್ಫ್ ಬೋರ್ಡ್ ಅಧ್ಯಕ್ಷರು ಮತ್ತು ಅಲ್ಪಸಂಖ್ಯಾತರ ಕಾಂಗ್ರೆಸ್ ಘಟಕದ ಜಿಲ್ಲಾ ಅಧ್ಯಕ್ಷರು ಆದಂಥ ಆತ್ಮೀಯ ಸಹೋದರ Abushama Kazi ಅವರೇ ಹಾಗೂ ಈ ಕಾರ್ಯಕ್ರಮದ ಒಂದು ನೇತೃತ್ವವನ್ನು ಈ ಕಾರ್ಯಕ್ರಮದಲ್ಲಿ ಸಾಮೂಹಿಕವಾಗಿ ನೇತೃತ್ವವನ್ನು ವಹಿಸಿಕೊಂಡು ಕಾರ್ಯಕ್ರಮವನ್ನು ನೆರವೇರಿಸಬೇಕನ್ನೋದು ನನ್ನ ಆಸೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಬಂದಂಥ ಎಲ್ಲ ನನ್ನ ದಲಿತ ಸಂಘರ್ಷ ಸಮಿತಿ ಸಹೋದರರಿಗೆ ಮತ್ತು ಅಲ್ಪಸಂಖ್ಯಾತರ ಬಂಧುಗಳಿಗೆ ನಾನು ವಿನಂತಿ ಮಾಡ್ಕೊತೀನಿ. ಇವತ್ತು ತಾವೇನು ಸಭೆಗೆ ಬಂದಿರಿ, ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಇವತ್ತು ಇದೇ ದಿನಾಂಕ 7ರಂದು ರವಿವಾರ ಸಾಯಂಕಾಲ 4 ಗಂಟೆಗೆ ಬೃಹತ್ ಒಂದು ವಿಚಾರ ಸಂಕಿರಣವನ್ನು ಏರ್ಪಡಿಸಿದ್ದೇವೆ. ತಮಗೆಲ್ಲ ಹಿಂದಿನ ಸಭೆಯಲ್ಲೂ ಹೇಳಿದ್ದೀವಿ. ಆದರೆ ಇವತ್ತು ವಿಷಯ ಇಟ್ಕೊಂಡದ್ದು ಏನಂತಂದ್ರೆ, ಯಾವ ಕಾರ್ಯಕ್ರಮನ ಯಾರು ಮಾಡಬೇಕು, ಯಾವ ಸ್ವಲ್ಪ ಘಟಕಗಳನ್ನು ಮಾಡಬೇಕಾಗಿತ್ತು. ಈ ಊಟದ ಘಟಕವನ್ನು ಒಂದು ಕಡೆ ಸೇರಿಸ್ಬೇಕು ಮತ್ತು ಬ್ಯಾನರ್, ವಾಲ್ ಪೋಸ್ಟರ್ ಹಚ್ಚುವ ಘಟಕವನ್ನು ಮಾಡಬೇಕು, DJ ಘಟಕವನ್ನು ಮಾಡಬೇಕು. ಹೀಗಾಗಿ ಟೀಮ್ಗಳನ್ನು ಮಾಡಬೇಕಾಗಿತ್ತು. ಆ ಟೀಮಿನ ವೇದಿಕೆ ಒಂದು ಟೀಮ. ಹೀಗಾಗಿ ಗೆಸ್ಟ್ಗಳು ಬಂದವರು ಊಟದ ವ್ಯವಸ್ಥೆಯನ್ನು ಮಾಡಿಸ್ಬೇಕು. ಹೀಗಾಗಿ ನಾವು ಮೊದಲಿಗೆ ವಾಲ್ ಪೋಸ್ಟರ್ನೊಳಗೆ ಕೋಲ್ಹಾಪುರ DJ ಅಂತೇಳಿ ಹೇಳಿದ್ವಿ. ಆ DJ cancel ಆಗಿ ಹೋಗ್ಬಿಡ್ತು. ಆಲ್ರೆಡಿ ವಾಲ್ ಪೋಸ್ಟರ್ ತಯಾರು ಮಾಡಿಬಿಟ್ಟೆವು ನಾವು. ಮತ್ತು ಇದು ಹೆಂಗೆ ಮಾಡೋಣಪ್ಪ ಅಂತೇಳಿ ವಿಚಾರ ಮಾಡಿದಾಗ ನಮ್ಮ ತಾಲೂಕು ಸಂಚಾಲಕರು ಆ ಆರೋಗ್ಯರಿಗೆ ಹೋಗಿ ಕಿಶಿಂದ ಟೈಗರ್ಸ್
ಕಿಂಗ್ ಮೇಕರ್.
ಕಿಂಗ್ ಮೇಕರ್ ಕರ್ನಾಟಕ ರಾಜ್ಯದೊಳಗೆ ಅತ್ಯುತ್ತಮವಾದಂಥ ಎರಡನೇ DJ ಅದು ಕಿಂಗ್ ಮೇಕರ್. ಹೀಗಾಗಿ ಆ DJನು ಸೆಟ್ ಆಗೈತಿ. ಬಹುಶಃ ಅವ್ರಿಗೆ ಎಷ್ಟು ಗಂಟೆಗೆ ಬರಕ್ಕೆ ಹೇಳ್ತೀರಿ ಸಂಚಾಲಕರು?
ಯಾರು?
ರವಿವಾರ ಎಷ್ಟು ಗಂಟೆಗೆ ಬರಕ್ಕೆ ಹೇಳ್ತೀರಿ?
ಅವರು
ಯಾಕಂದ್ರೆ ಲಾಸ್ಟ್ ಇಯರ್ ಏನಾಯ್ತು, ಕಾರ್ಯಕ್ರಮ ಪ್ರಾರಂಭ ಆಗೋಕ್ಕಿಂತ ಮುಂಚೆನ ಅಲ್ಲೇ 2 ತಾಸು ಲೇಟ್ ಆಗಿಬಿಡುತ್ತೆ. ಅದನ್ನ ಸೆಟ್ ಮಾಡಕ್ಕೆ ಕೊಡ್ತೇವೆ. ಗ್ರಾಮೀಣ ಮಟ್ಟದವ್ರಿಗೆ ಕೊಡೋ ಉದ್ದೇಶ ಏನಂತಂದ್ರೆ, ಗಾಡಿ ಮಾಡಿಕೊಂಡು ಅಲ್ಲಿ ನಿಮ್ಮ PDOಗೋ ಅಥವಾ ಊರಿನ ಗಣ್ಯ ವ್ಯಕ್ತಿಗಳಿಗೋ ಹೇಳಿ ಕೇಸಿಂದ ಕಾರ್ಡ್ ಕೊಟ್ಟು ನೀವು ಗಾಡಿ ಮಾಡಿಕೊಂಡು 3 ಗಂಟೆಗೆ ಬಿಟ್ಟರೆ ಇಲ್ಲಿ 4 ಗಂಟೆಗೆ ಇರ್ತೀರಿ. 4 ಲಾಸ್ಟ್ 4 ಕರೆಕ್ಟ್ ಎಕ್ಸಾಕ್ಟ್ JT Patil 4:30 ಬಂದು ನಿಂತು ಬಿಡ್ತಾರೆ. ಇವ್ರಿಗೆ ಗೊತ್ತೈತಿ, ಇವ್ರಿಗೆ ಗೊತ್ತೈತಿ. ಬಟ್ ಏನಾಕೈತಿ, ನೀವು 4 ಗಂಟೆ ಅನ್ಬಿಟ್ಟು ಅಂಬೇಡ್ಕರ್ ಸರ್ಕಲ್ ಒಳಗೆ ಎಲ್ಲರೂ ಇರ್ಬೇಕು. ಅದಕ್ಕೆ ಆ ತಯಾರಿಗಳನ್ನು ನೀವು ಗ್ರಾಮೀಣ ಮಟ್ಟದವ್ರು ವಹಿಸ್ಕೋಬೇಕು. ಈಗ ಗಲ್ಗಲ್ ZP ಒಬ್ಬರು, ಈ ಕಡೆ ಸಿಗು, ಈ ಕಡೆ ಅರಕೇರಿ ಅರಕೇರಿ ಮತ್ತು ಜಾನ್ಮುಟ್ಟಿ ನೀವು ನೋಡ್ಕೊರಿ. ಶಿವು ಬರಲಿಲ್ಲ.
ಯಾರು?
ಖಾತ್ರಿ.